ನನ್ನ ಹೆಸರು ವಿಜಯ್ ಅಂತ. ನಾನು ಒಂದು ಏರ್ಲೈನ್ಸ್ ಮ್ಯಾನೇಜರ್ ಆಗಿ ಮತ್ತು ಟ್ರಾವೆಲ್ ಇಂಡಸ್ಟ್ರಿಯಲ್ಲಿ ಸುಮಾರು ನಲವತ್ತು ವರ್ಷ ಅನುಭವವಿದ್ದು, ಈ ಮಧ್ಯೆ ಈ ಟಿ ವಿ ನ್ಯೂಸ್ ನೋಡ್ತಾ ಇರ್ತೀವಿ, ಭಾಳ ಅಸಹ್ಯ ಅನಿಸುತ್ತೆ. ಯಾವುದು ಇದು ಪ್ರಜ್ವಲ್ ರೇವಣ್ಣ ಕಾಮಕಾಂಡ. ಒಂದನೇದಾಗಿ ಹಾಸನದಲ್ಲಿ ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಆಗುತ್ತೆ. ಅದಕ್ಕೆ ಮುಂಚೆ ಇಪ್ಪತ್ತೈದನೇ ತಾರೀಕು ಪವರ್ ಟಿ ವಿನವರು ಕಾಮಕಾಂಡನ ವರದಿ ಮಾಡ್ತಾರೆ ಪ್ರಜ್ವಲ್ ರೇವಣ್ಣಂದು. ಇಪ್ಪತ್ತೇಳನೇ ತಾರೀಕು ಹೊರದೇಶಕ್ಕೆ ಅವರು ಪಲಾಯನ ಆಗ್ತಾರೆ. ಕೆಲವು ನಾಯಕರು, ಬಿ ಜೆ ಪಿ ನಾಯಕರು, ಏನು ಸರ್ಕಾರ, ಕರ್ನಾಟಕದ ಸರ್ಕಾರ ಕತ್ತೆ ಕಾಯ್ತಾ ಇತ್ತಾ? See, everything has got some procedure. ಏನು ಪ್ರಜ್ವಲ್ ರೇವಣ್ಣ ಮೇಲೆ ಕಂಪ್ಲೇಂಟ್ ಆಗಬೇಕು, ಪ್ರೈಮಾ ಫೇಸಿ ಎವಿಡೆನ್ಸ್ ಇರಬೇಕು, ಎಫ್ ಐ ಆರ್ ಆಗಬೇಕು, ಆಮೇಲೆ ಅರೆಸ್ಟ್ ಮಾಡಬೇಕು. ಅದಕ್ಕೆ ಮುಂಚೆ ಅರೆಸ್ಟ್ ಮಾಡಲಿಕ್ಕೆ ಯಾರೂ ಬರೋದಿಲ್ಲ. Number one. Number two, ಪಾಸ್ಪೋರ್ಟ್ನ ಬಗ್ಗೆ ಮಾತಾಡ್ತೀನಿ. ನಾನು ಬೀಯಿಂಗ್ ಎ ಟ್ರಾವೆಲ್ ಇಂಡಸ್ಟ್ರಿಯಲ್ಲಿ ಇರೋನಾಗಿ, ಪಾಸ್ಪೋರ್ಟ್ಸು ಮೂರು ವಿಧವಾದ ಪಾಸ್ಪೋರ್ಟ್ಸ್ ಇರ್ತವೆ. ಒಂದು ಆರ್ಡಿನರಿ ಪಾಸ್ಪೋರ್ಟು, ಅದು ಪ್ರತಿಯೊಬ್ಬ ಪ್ರಜೆ, ಪ್ರತಿಯೊಬ್ಬ ಭಾರತ ದೇಶ ನಾಗರಿಕನು ಪಡೆಯುವಂಥದ್ದು ಆರ್ಡಿನರಿ ಪಾಸ್ಪೋರ್ಟ್. ಇನ್ನೊಂದು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್, ಸರ್ಕಾರದ ಅಲ್ಲಿರೋರು ಆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅಂತಾರೆ. ಇನ್ನೊಂದು ಅಫಿಷಿಯಲ್ ಪಾಸ್ಪೋರ್ಟು, ಅದು ವೈಟ್ ಪಾಸ್ಪೋರ್ಟ್ ಇರ್ತದೆ. ಅದು ಬರೀ officers going on official duty ಅವರಿಗೆ ಮಾತ್ರ ವೈಟ್ ಪಾಸ್ಪೋರ್ಟ್ ಇರ್ತದೆ. ಈ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟು ರೂಲ್ಸ್ ಭಾಳ ಕ್ಲಿಯರಾಗಿ ಹೇಳ್ತದೆ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟಲ್ಲಿ ಅಫಿಷಿಯಲ್ ಟ್ರಾವೆಲ್ ಮಾಡ್ಬೋದೇ ವಿನಃ ಪರ್ಸನಲ್ ಟ್ರಾವೆಲ್ಲು ಮಾಡೋದಕ್ಕೆ ಇಲ್ಲ ಅಂತ. ಹಾಗೂ ನೀವು ಅಫಿಷಿಯಲ್ ಟ್ರಾವೆಲ್ ಮಾಡಬೇಕಂತಂದರೆ Government of India External Affairs Ministry ಅವರಿಂದ ಟ್ರಾವೆಲ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ತೊಗೋಬೇಕು. ಈ ಟ್ರಾವೆಲ್ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ತೊಗೊಳ್ಬೇಕಂತಂತಂದರೆ ನೀವು ಮೂರು ವಾರಗಳ ಮುಂಚೆನೇ ಟ್ರಾವೆಲ್ಗಿಂತ ಅಪ್ಲೈ ಮಾಡ್ಕೋಬೇಕು. ನನ್ನ ಅನಿಸಿಕೆ, ಇವರು ಮೂರು ವಾರಗಳಿಗಿಂತ ಮುಂಚೆನೇ ಇದನ್ನು ಅಪ್ಲೈ ಮಾಡ್ಕೊಂಡಿದ್ದಾರೆ. The total responsibility lies with the central government. Immigration ಕಣ್ ತಪ್ಪಿಸಿ, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿ ಕಣ್ ತಪ್ಪಿಸಿ, ಯಾರೇ ಆಗಲಿ ಹೊರ ರಾಜ್ಯಕ್ಕೆ ಪಲಾಯನ ಆಗೋದಕ್ಕೆ ಆಗೋದೇ ಇಲ್ಲ. ನಮ್ಮ ಮೀಡಿಯಾಗಳು ಅವರಿಗೆ ಇಷ್ಟ ಬಂದಂಗೆ, ಅವರಿಗೆ ಬಾಯಿಗೆ ಬಂದಂಗೆ ಪಲಾಯನ ಮಾಡಿದ್ರು. ಮತ್ತು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇತ್ತು, red corner notice, blue corner notice, ಮತ್ತು ಇವರು ಅವರನ್ನು ಹಿಂಗೆ ಅಂದ್ಬಿಟ್ರು, ಇವ್ರೇನು ಕತ್ತೆ ಕಾಯ್ತಾ ಇದ್ರ, ಅವ್ರೇನು ಕುದುರೆ ಕಾಯ್ತಾ ಇದ್ರ, ಇವೆಲ್ಲನೂ ಪ್ಯೂರ್ಲಿ ಜನಗಳನ್ನು ದಿಕ್ಕು ತಪ್ಪಿಸೋ ವಿಷಯನೇ ಬಿಟ್ಟರೆ ಮತ್ತೊಂದಲ್ಲ. ನಮ್ಮನ್ನು ನಿಮ್ಮನ್ನು ಎಲ್ಲರನ್ನು ದಡ್ಡರನ್ನಾಗಿ ಮಾಡಿ ಇವರು ಬೆಳೆ ಬೇಯಿಸ್ಕೊಳ್ತಾ ಇದ್ದಾರೆ ಅಷ್ಟೇ. ಅದಕ್ಕೆ ತಕ್ಕಂತೆ ನಮ್ಮ ಮೀಡಿಯಾಗಳವರು ಅದೇ ಅದೇ ರೀತಿ ಅದನ್ನೇ ಹೈಲೈಟ್ ಮಾಡ್ತಾ ಇದ್ದಾರೆ ಬಿಟ್ಟರೆ ವಾಪಸ್ಸು ಇಷ್ಟುವರೆಗೆ ಕರ್ಕೊಂಡು ಬರೋದಕ್ಕೆ ಸೆನ್ ಗೌರ್ಮೆಂಟ್ ಆಫ್ ಇಂಡಿಯಾಗೆ ಅದೇನು ದೊಡ್ಡ ವಿಷಯನೇ ಅಲ್ಲ. ಇದನ್ನೆಲ್ಲ ಮುಚ್ಚಾಕಿ ಇವ ಅವ್ರಿಗೆ ಏನು ಪ್ರಿಪ್ರೇಷನ್ ಬೇಕೋ ಮಾಡಿ ಆ ದಿನ ನೋಡಿ ಇವರನ್ನು ಕರ್ಕೊಂಡು ಬರ್ತಾರೆ. ಅವರನ್ನು ಸುಮ್ಮನೆ ನಾಮಕಾವಸ್ಥೆ ಅರೆಸ್ಟ್ ಮಾಡಿ ಫ್ರೀ ಮಾಡ್ತಾರೆ. ದಯವಿಟ್ಟು ಮೀಡಿಯಾವರು ನಾನು ವಿನಂತಿ ಮಾಡ್ಕೊಳ್ಳೋದು, ಸ್ವಲ್ಪ ನಿಜಾಂಶವನ್ನು ನೀವು ಜನಗಳಿಗೆ ತಿಳಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ.